ಕಳೆದ ಒಂದು ಗಂಟೆಯಿಂದ ಬೆಂಗಳೂರಿನಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ. ಕೆಲವು ಕಡೆ ಸಾಕಷ್ಟು ಮಳೆ ನೀರಿನಿಂದ ಅವಾಂತರ ಆಗಿದೆ. ಅದೇ ರೀತಿಯಾಗಿ ಬೆಂಗಳೂರಿನಲ್ಲಿ ಸಾಕಷ್ಟು ಬಾರಿ ಈಗಾಗಲೇ ಸಮಸ್ಯೆ ಉಂಟಾಗಿರುವಂತಹ ಕಿನೋ ಥಿಯೇಟರ್ ಬಳಿ ಇರುವಂತಹ ಒಂದು ಅಂಡರ್ ಪಾಸ್ ನಲ್ಲಿ ಒಂದು B M T C bus ಕೂಡ ಕೆಟ್ಟು ನಿಂತಿತ್ತು. ಯಾಕಂದ್ರೆ ಈ ಒಂದು ಅಂಡರ್ ಪಾಸ್ ನಲ್ಲಿ ಸಾಕಷ್ಟು ಸಲ ಮಳೆ ನೀರು ಮಳೆ ಹೆಚ್ಚಾಗಿ ಬಿದ್ದಾಗೆಲ್ಲ ಕೂಡ ಇಲ್ಲಿ ಒಂದು ಡ್ರೈನೇಜ್ ಬ್ಲಾಕ್ ಆಗುತ್ತೆ. ಆ ಒಂದು ಸಂದರ್ಭದಲ್ಲಿ ಇಲ್ಲಿ ಒಂದು ಮಂಡಿವರೆಗೂ ಹೆಚ್ಚಿನ ಒಂದು ನೀರು ನಿಂತ್ಕೊಳ್ಳುತ್ತೆ. ಸೊ ಅದೇ ರೀತಿಯಾಗಿ ಇವತ್ತು ಕೂಡ ಒಂದು B M T C bus ಕೂಡ ಕೆಟ್ಟು ನಿಂತಿತ್ತು. ಸೊ ಅದನ್ನು ಕೂಡ ಬಿ ಎಂ ಟಿ ಸಿಯ ಸಿಬ್ಬಂದಿಗಳು ಆ ಬಸ್ಸನ್ನು ಎಳೆದೋಗಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ನಾವು ನೋಡ್ತಾ ಇರ್ಬೋದು, ಮಳೆ ನೀರಿನಿಂದ ಬಂದಂತಹ ಒಂದು ತ್ಯಾಜ್ಯ ಏನಿದೆ, ಆ ಒಂದು ತ್ಯಾಜ್ಯದಿಂದ ಈ ಒಂದು ಡ್ರೈನೇಜ್ ಸಿಸ್ಟಮ್ ಏನಿದೆ, ಆ ಡ್ರೈನೇಜ್ ಸಿಸ್ಟಮ್ ಮೇಲೆ ಕಂಪ್ಲೀಟ್ ಆಗಿ ಬ್ಲಾಕ್ ಆಗಿತ್ತು. ಆ ಒಂದು ಕಾರಣದಿಂದ ಇಲ್ಲಿ ಸಾಕಷ್ಟು ನೀರು ಕೂಡ ನಿಂತಿತ್ತು. ಅದಾದ ನಂತರ ಇಲ್ಲಿಯ ಸ್ಥಳೀಯ ಸಿಬ್ಬಂದಿಗಳೇ ಒಂದು ಇಲ್ಲಿ ಬಂದು ಆ ಒಂದು ಆ ತ್ಯಾಜ್ಯವನ್ನು ಕ್ಲಿಯರ್ ಮಾಡುವ ಮುಖಾಂತರ ಇಲ್ಲಿ ಮಳೆಯ ನೀರು ಸುರ ಸರಾಗವಾಗಿ ಹೋಗೋದಕ್ಕೆ ಒಂದು ಅನುವು ಮಾಡಿಕೊಟ್ರು. ಸೊ ಇಲ್ಲಿ ಸಾಕಷ್ಟು ಬಾರಿ ಈ ರೀತಿಯ ಸಮಸ್ಯೆ ಆಗುತ್ತೆ. ಇವತ್ತು ಕೂಡ ಆ ಸಮಸ್ಯೆ ಆಗಿದ್ರು ಕೂಡ ಇದುವರೆಗೂ ಕೂಡ ಬಿಬಿಎಂಪಿಯ ಯಾವುದೇ ಸಿಬ್ಬಂದಿ ಈ ಕಡೆ ಬರದಾಗಿರುವಂತದ್ದು ವಿಪರ್ಯಾಸ ಅನ್ಬೋದು. ಇಲ್ಲಿನ ಸ್ಥಳೀಯರೇ ಖುದ್ದಾಗಿ ನಿಂತು ಇಲ್ಲಿನ ಒಂದು ಸಮಸ್ಯೆಯನ್ನ ಕ್ಲಿಯರ್ ಮಾಡುವ ಮುಖಾಂತರ ಇಲ್ಲಿ ನಾವು ನೋಡ್ತಾ ಇರ್ಬೋದು. ಇಲ್ಲಿ ಒಂದು ಈ ಒಂದು ತ್ಯಾಜ್ಯ, ಈ ಒಂದು ಕಸವನ್ನು ಎತ್ತುತ್ತಿರುವಂತಹದ್ದು ಇವರು ಯಾವುದೇ ಕಾರಣಕ್ಕೂ ಬಿಬಿಎಂಪಿಯ ಸಿಬ್ಬಂದಿಗಳಲ್ಲ, ಇವರೆಲ್ಲರೂ ಕೂಡ ಇಲ್ಲಿಯ ಸ್ಥಳೀಯ ನಿವಾಸಿಗಳು. ಇಲ್ಲಿ ಇರುವಂತಹ ಒಂದು ಅನಾಹುತ ದೊಡ್ಡ ಮಟ್ಟದಲ್ಲಿ ಆಗಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಅವರೇ ಖುದ್ದಾಗಿ ಒಂದು ರೋಡಿಗಿಳಿದು ಈ ಒಂದು ಕಸವನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ. ಆದ್ರೆ ಇದುವರೆಗೂ ಕೂಡ ಬಿಬಿಎಂಪಿಯ ಯಾವುದೇ ಸಿಬ್ಬಂದಿ ಇಲ್ಲಿಗೆ ಬಂದಿರ್ದ ಬಂದಿಲ್ಲ. ಸೊ ಇಲ್ಲಿ ನಾವು ನೋಡ್ತಾ ಇರ್ಬೋದು, ಇಲ್ಲಿರುವಂತಹ ಈ ಸ್ಥಳೀಯರನ್ನು ಕೂಡ ಮಾತಾಡಿಸುವಂತ ಒಂದು ಕೆಲಸವನ್ನು ನಾವು ಮಾಡ್ತೀವಿ. ಸರ್, ಇಲ್ಲಿ ಥಿಯೇಟರ್ ಈ ಒಂದು ಅಂಡರ್ ಪಾಸ್ ಹತ್ರ ಬಳಿ ಸಮಸ್ಯೆ ಏನಿದೆ, ಇವತ್ತಿನ ಒಂದು ಸಮಸ್ಯೆ ಎಲ್ಲ ಸಾಕಷ್ಟು ಬಾರಿ ಆಗುತ್ತೆ. ಇವತ್ತು ಕೂಡ ಅದೇ ರೀತಿ ಆಗಿದೆ. ಇದುವರೆಗೂ ಕೂಡ ಬಿಬಿಎಂಪಿ ಯಾವುದೇ ಸಿಬ್ಬಂದಿ ಬಂದಿಲ್ಲ, ನೀವು ಕ್ಲಿಯರ್ ಮಾಡ್ತಾ ಇದ್ದೀರಾ.
ಇಲ್ಲ, ಎಲ್ಲ ಇವಾಗ ಬಂದಿದ್ದಾರೆ ಸರ್, ನಾವು ಮಾಡಿದೀವಿ, ಎಲ್ಲ ಇವಾಗ ಬಂದಿದ್ದಾರೆ. ಎಲ್ಲರೂ ಅಷ್ಟೇ, ಎಲ್ಲ ಕೆಲಸ ಆದ್ಮೇಲೆ ಬರೋದು. ಯಾಕಂದ್ರೆ ಏರಿಯಾ ಪಕ್ಕದಲ್ಲಿದೆ ನಮ್ದು. ಏನೇ ಒಂದಾದ್ರೂ ನಾವು ಬಂದು ನಿಲ್ತೀವಿ. ನಮ್ಗೆ ರಾಜಕೀಯ ಅದು ಇನ್ನೊಂದು ಬೇರೆ, ಪಬ್ಲಿಕ್ ಏನಂದ್ರೆ ಆದ್ರೆ ನಾವು ಓಡ್ ಬರ್ತೀವಿ ಸರ್, ಅಷ್ಟೇ. ನೋಡಿ ಈಗ ಅಷ್ಟು ಇದಾಯ್ತು, ಬಸ್ ನಿಂತು, ಒಂದ್ ಕಾರ್ ನಿಂತು, ಟೂ ವೀಲರ್ ಪಬ್ಲಿಕ್ ಎಲ್ಲ ಬಸ್ಸಲ್ಲಿ ಇದ್ರು, ಎಲ್ಲರನ್ನೂ ಸೇವ್ ಮಾಡಿ ಕಳ್ಸಿದೀವಿ. ಎಲ್ರು ಇವಾಗ ಬರ್ತಾ ಇದಾರೆ, ಎಲ್ಲ ಮುಗ್ದೋದ್ಮೇಲೆ. ಏನಿದು ಬರ್ಬೇಕು ಮುಂಚೆನೆ, ಯಾರಿಗೊಂದು ಹೆಚ್ಚು ಕಡಿಮೆ ಆದ್ರೆ ಯಾರು ಸರ್ ಓನೆ?
ಯಾಕಂದ್ರೆ ಕಳೆದ ವರ್ಷ ಕೂಡ ಒಂದು ದುರ್ಘಟನೆ ಆಗಿದ್ದನ್ನ ನಾವು ನೋಡಿದ್ವಿ.
ಅಲ್ಲಾಗಿತ್ತು, ಸತ್ತೇ ಹೋದ್ರು.
ಸೊ ಆ ರೀತಿಯ ಒಂದು ಘಟನೆಗಳು ಆಗ್ಬಾರ್ದು. ಇದಕ್ಕೆ ಒಂದು ಶಾಶ್ವತ ಪರಿಹಾರ ಕಂಡುಹಿಡಿಯೋದ್ರಲ್ಲಿ ಬಿಬಿಎಂಪಿ ಹಿಂದೆ ಹಿಂದೆ ಬಿದ್ದಿದ್ಯಾ ಅಂತ
ಅದು ಏನ್ ಮಾಡ್ತಾರೆ ನಮಗ್ ಗೊತ್ತಿಲ್ಲ ಸರ್. ನಾವು ದೂರ್ ಕೊಟ್ಟಿದೀವಿ ಎಷ್ಟೋ ಸತಿ, ರೆಡಿ ಮಾಡಿದ್ದಾರೆ, ತಿರ್ಗಾ ಪದೇ ಪದೇ ಅದು ಹಿಂಗ್ ಆಗ್ತಾ ಇದೆ. ಏನ್ ಕಾರಣ ಅಂತ ನಮಗ್ ಗೊತ್ತಿಲ್ಲ. ಅದು ಬಿಬಿಎಂಪಿ ಅವ್ರನ್ನೇ ಕೇಳ್ಬೇಕು ನೀವು.
ಏನ್ ಹೇಳ್ತೀರಾ? ಈ ತರ ಸಮಸ್ಯೆ ಆದ್ರೂ ಕೂಡ ನೀವೇ ಒಂದು ಒಂದ್ ಮಾತು ಹೇಳಿದ್ರಿ, ಎಲ್ಲ ಕೆಲಸ ಆದ್ಮೇಲೆ ಬರ್ತಾರೆ, ಮಳೆ ಬರಗಾಲ ಬರ್ತಿದೆ, ಬಿಬಿಎಂಪಿ ಇನ್ನೇ ಯಾಕೆ ಎಚ್ಚೆತ್ಕೊಂಡಿಲ್ಲ?
ಎಲ್ಲ ಕೆಲ್ಸ ನೋಡಿ, ಇವರೆಲ್ಲ ಏರಿಯಾದವರು, ಇವರೆಲ್ಲ ಏರಿಯಾದವರು, ಏರಿಯಾದವ್ರು ಮಾಡ್ತಾ ಇದ್ದಾರೆ. ಎಲ್ಲ ಏರಿಯಾದವರು, ಪಕ್ಕದ ಏರಿಯಾ ಸರ್. ಏರಿಯಾ ಇದೆ ಓಡ್ ಬರ್ತಾರೆ, ಏರಿಯಾ ಇಲ್ಲ ಅಂದ್ರೆ ಏನಾಗುತ್ತೆ ಹೇಳಿ?
ಏನಾರ ಅನಾಹುತ ಆದ್ರೆ?
ಆದ್ರೆ ಯಾರು ಓನೆ ಲಾಸ್ಟಿಗೆ ಬರ್ತಾರೆ, ನಾವು ಮಾಡಿದ್ವಿ ಇದು ಮಾಡಿದ್ವಿ ಅಂತಾರೆ, ಯಾರು ಮಾಡಲ್ಲ. ಏನೋ ಒಂದು ಹೆಚ್ಚು ಮಗು, ಚಿಕ್ಕ ಮಗು ತಗೊಂಡು ಒಂದು ಅಮ್ಮ ಹೆಂಗ್ ಹೋಗ್ತಾಳೆ ಬಸ್ಸಿಂದ? ನಾವು ಬಂದ್ವಿ ಆಯ್ತು, ಇಲ್ಲಾಂದ್ರೆ ಹೆಂಗೆ?
ನೋಡ್ತಾ ಇರ್ಬೋದು ಇಲ್ಲಿ ಏನಕ್ಕೆ ಅಂದ್ರೆ ಇಲ್ಲಿಯ ಸ್ಥಳೀಯರು ನಾವು ಪಕ್ಕದಲ್ಲೇ ಇದ್ದೀವಿ, ಇಲ್ಲಿ ಏನೇ ಸಮಸ್ಯೆ ಆದ್ರೂ ಕೂಡ ನಾವು ಬರ್ತೀವಿ, ಎಲ್ಲ ಕೆಲಸ ಆದ ನಂತರ ಬಿಬಿಎಂಪಿಯ ಸಿಬ್ಬಂದಿಗಳು ಈಗ ಬರ್ತಿದ್ದಾರೆ, ಈಗ ಬಂದು ಏನ್ ಪ್ರಯೋಜನ? ಇಲ್ಲಿ ಒಂದು ಈ ಒಂದು ನಿಂತಿರುವಂತಹ ನೀರಿನಲ್ಲಿ ಚಿಕ್ಕ ಮಕ್ಕಳುಗಳಿರುವಂತಹ ಹೆಣ್ಣು ಹೆಂಗಸರು ಯಾವ ರೀತಿಯಾಗಿ ಹೋಗ್ತಾರೆ? ಏನಾದ್ರೂ ಸಮಸ್ಯೆ ಆದ್ರೆ, ಏನಾದ್ರೂ ಅನಾಹುತ ಆದ್ರೆ ಯಾರು ಜವಾಬ್ದಾರಿ? ಇದಕ್ಕೆ ಯಾಕೆ ಬಿಬಿಎಂಪಿ ಅಧಿಕಾರಿಗಳಾಗ್ಲಿ ಬಿಬಿಎಂಪಿ ಇದಕ್ಕೊಂದು ಶಾಶ್ವತ ಪರಿಹಾರವನ್ನು ಕಂಡುಹಿಡಿಯೋದ್ರಲ್ಲಿ ಹಿಂದೆ ಬಿದ್ದಿದೆ ಅನ್ನುವಂಥದ್ದು ಇಲ್ಲಿಯ ಸ್ಥಳೀಯ ನಿವಾಸಿಗಳ ಒಂದು ಆಕ್ರೋಶ ಅನ್ಬೋದು. ಸೊ ಆ ಆಕ್ರೋಶದ ಜೊತೆಗೆ ಇನ್ನಾದ್ರೂ ಕೂಡ ಬಿಬಿಎಂಪಿ ಈ ತರದ ಒಂದು ಸಮಸ್ಯೆಗಳೇನಿದೆ ಅದಕ್ಕೆ ಒಂದು ಶಾಶ್ವತವಾದಂತಹ ಪರಿಹಾರವನ್ನು ಕಂಡು ಹಿಡಿದ್ರೆ ಒಳ್ಳೇದು. ಏನಕ್ಕೆ ಅಂದ್ರೆ ಪ್ರತಿ ಬಾರಿ ಕೂಡ ಮಳೆ ಬರ್ತಿರುತ್ತೆ, ಪ್ರತಿ ಬಾರಿ ಕೂಡ ಹಿಂಗೆ ನೀರು ನಿಂತಿರುತ್ತೆ, ಅದೇ ರೀತಿಯಾಗಿ ಬಸ್ಗಳು ಕೆಟ್ಟ ನಿಲ್ಲುತ್ತೆ, ಕಾರ್ಗಳು ಕೆಟ್ಟ ನಿಲ್ಲುತ್ತೆ. ಗ್ರಹಚಾರ ಕೆಟ್ಟಂತ ಸಂದರ್ಭದಲ್ಲಿ ಕಳೆದ ವರ್ಷ ಏನು ಆ ಕೆ ಆರ್ ರಸ್ತೆಯಲ್ಲಿರುವಂತಹ ಒಂದು ದುರ್ಘಟನೆ ಆಗಿತ್ತು, ಅಲ್ಲಿ ಒಂದು ಅಂಡರ್ ಪಾಸ್ ಅಲ್ಲಿ ಒಂದು ಜೈಲೋ ಕಾರ್ ಮುಳುಗಿ ಒಂದು ಹೆಣ್ಣು ಮಗು ಸತ್ತಿತ್ತು. ಅದೇ ರೀತಿಯಾದಂತಹ ಒಂದು ದುರ್ಘಟನೆ ಮತ್ತೆ ಬೆಂಗಳೂರಿನಲ್ಲಿ ಮರುಕಳಿಸಬಾರದು ಅಂತಂದ್ರೆ ಬಿಬಿಎಂಪಿ ಅಧಿಕಾರಿಗಳು ಈಗಲಾದ್ರೂ, ಈಗಾಗಲೇ ಏನು ಮುಂಗಾರು ಶುರುವಾಗಿದೆ, ಸೊ ಇನ್ನು ಮುಂಗಾರು ಹೆಚ್ಚು ಬೆಂಗಳೂರಿನಲ್ಲಿ ಸುರಿಯೋದಕ್ಕಿಂತ ಮುಂಚಿತವಾಗಿ ಬಿಬಿಎಂಪಿ ಅಧಿಕಾರಿಗಳು ಇನ್ನಾದ್ರೂ ಎಚ್ಚೆತ್ಕೊಂಡು ಈ ರೀತಿಯ ಒಂದು ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ಕಂಡುಕೊಳ್ಳುತ್ತಾ ಕಾದ್ ನೋಡ್ಬೇಕಿದೆ. ಕ್ಯಾಮ್ರಾ ಪರ್ಸನ್ ರಾಯುಡು ಜೊತೆ ಸತೀಶ್ ಕನಕಪುರ, ನ್ಯೂಸ್ ಏಟೀನ್, ಬೆಂಗಳೂರು.